ಆಂಜನೇಯ ಸ್ವಾಮಿ ಪ್ರಸನ್ನ ವತಿಯಿಂದ ಪ್ರಖ್ಯಾತ ಹರಿಕಥ ವಿದ್ವಾಂಸರಾದ ಉಮೇಶ್ ಶಿವ ಶಿವಾರವರು ಅವರಿಗೆ ಕೊಡಬ ಗ್ರಾಮದ ಯುವಕ ಬಳಗವತಿಯಿಂದ ವತಿಯಿಂದ ಮಾಲಾರ್ಪಣೆಯನ್ನು ರಾವಣ ಒಂದ್ಸಲ ಹೇಳಂತೆ ಸೈನಿಕರಿಗೆ ಎಳಕಂಬರ್ ಆ ಕೋತಿನ ಅಂತ ಅದಕ್ಕೊಬ್ಬ ಅನ್ನಂತೆ ಸ್ವಾಮಿ ಅವನ್ ಹೆಂಗೋ ಸಹಿಸ್ಕೋಬಹುದು ಹಳದ ಬಾಲ ಆದ ಸ್ವಾಮಿ ಅದೇ ಬಾಳ ಹಿಂಸೆ ಅಂತ ಅಷ್ಟ ಶಕ್ತಿ ಇತ್ತು ಆ ಬಾಲದಲ್ಲಿ ಲಾಂಗೋಲದಲ್ಲಿ ನುಡಿ ಅನಂತ ಅವತಾರ ಅನಂತ ಶಕ್ತಿ ಒಂದ್ ಗಾಡಿ ಓಡಿಸ್ಬೇಕಾದ್ರೆ ಸ್ಟೀರಿಂಗ್ ಬಿಟ್ಟು ನಮಸ್ಕಾರ ಮಾಡ್ತೀವಿ ಅದು ಚಂದ್ರಲೋಕಕ್ಕೆ ಎಲ್ಲೋ ಕ್ಷಿಪಣಿ ಉಡಾಯಿಸ್ಬೇಕಾದ್ರೆ ರಾಕೆಟ್ ಕಳಿಸ್ಬೇಕಾದ್ರೆ ಇಸ್ರೋ ವಿಜ್ಞಾನಿಗಳು ಬಂದು ತೃಪ್ತಿ ತಿಮ್ಮಪ್ಪನ್ಗೆ ಅಡಕೆ ಕಟ್ತಾರೆ ನೋಡಿ ನಾವು ಎಸ್ ಎಲ್ ಸಿ ನೆಟ್ ಪಾಸ್ ಮಾಡಿಲ್ಲ ಬೇರೆ ಆಗ್ಬಿಟ್ಟವ್ರೆ ಇವರೇ ಯಾವ್ದೇವ್ರು ಇದ್ದನು ಅಂತಾರೆ ಅಷ್ಟೆಲ್ಲ ಓದ್ದವ್ರು ಅಷ್ಟೆಲ್ಲ ತಿಳಿದೋರ್ಗೂ ಗೊತ್ತು ನಮ್ಮನ್ನು ಮೀರಿದೊಂದು ಶಕ್ತಿ ಅದೇ ಈ ಪ್ರಪಂಚದೊಳಗೆ ಅಂತ ದೈವತ್ವ ಅಂದ್ರೆ ನೀನು ಹಿಂಗೆ ಮಾಡು ಹೋಮ ಮಾಡಿಸು ಕೂತ್ಕೋ ನಾಮಕೋ ಜನವಾರನೇ ಹಾಕೊಂಡಿದ್ರೆ ಮಾತ್ರ ಭಕ್ತಿ ಹೇಳಿಲ್ಲ ರೀ ಮಿಷ್ಟದ ಭಕ್ತಿ ಆಂಜನೇಯ ವೆಜ್ಜು ವೆಜ್ಜು ಅಂತ ನಾವು ನಮ್ಮ ಬಂದು ನೋಡ್ರಿ ಎಲ್ಲ ಮಟನ್ ಚಿಕನ್ನೇ ಆಂಜನೇಯನಿಗೆ ಅವನಿಗೇನು ತಿನ್ಸಕ್ ಹೋಗಲ್ವಲ್ಲ ಅವನ ಹೆಸರು ನಾವು ತಿನ್ನೋದು ಎಲ್ರು ಭಗವಂತ ನಾವು ನಾವೆಂಗೆ ಕಾಣ್ ನಮ್ಮ ಕಣ್ಣನ ಭಾವನೆ ರೀ ಪರಮಾತ್ಮ ಅವನನ್ನ ನಿರ್ದಿಷ್ಟವಾಗಿ ಇಂಥವರೇ ಪೂಜೆ ಮಾಡಬೇಕು ಹಿಂಗೆ ಇರಬೇಕು ಬಹಳ ಕಷ್ಟ ಅದೇ ಶಿಷ್ಟ ಆಚರಣೆ ಮಾಡಬೇಕು ಮನ್ಸಲ್ಲಿ ಭಕ್ತಿ ಇರ್ಬೇಕ್ರಿ ದೃಢತೆ ಇರ್ಬೇಕ್ರಿ ಯಾವುದೋ ಒಂದು ಹಳ್ಳಿನ ಒಂದು ಸ್ಕೂಲು ಅದೆಲ್ಲಿ ತೊಂದರೆ ಊರ ಪಕ್ಕದಲ್ಲಿ ಒಂದು ಬೆಟ್ಟ ಇತ್ತು ಬೆಟ್ಟದ ಬುಡದಲ್ಲಿ ಒಂದು ಶಾಲೆ ಅವತ್ತಿನ ಕಾಲದಲ್ಲಿ ತುಂಬಾ ವರ್ಷಗಳಿಂದ ನಡೆದ ಘಟನೆ ಎಲ್ಲ ಅಕ್ಕಪಕ್ಕ ಒಂದು ಇಪ್ಪತ್ತು ಗ್ರಾಮದ ಹುಡುಗರೆಲ್ಲ ಕಡೆ ಸ್ಕೂಲ್ಗೆ ಹೋಗ್ತಾ ಇದ್ರು ಅವತ್ತೆಲ್ಲ ಸಾಲೆ ಕಮ್ಮಿ ಇದ್ದೋ ಮಕ್ಳು ಜಾಸ್ತಿ ಇದ್ರು ಈಗ ಶಾಲೆ ಜಾಸ್ತಿ ಅವೆ ಮಕ್ಳು ಕಮ್ಮಿ ಅವ್ರು ಐದು ಐದು ಮಕ್ಕಳಿಗೆ ಒಬ್ಬೊಬ್ಬ ಮೇಷ್ಟ್ರು ಅವಾಗೆಲ್ಲ ಹೊಸಿ ಹೊಡಿಯೋರ ನಮ್ಗೆ ಏಟು ಮೇಷ್ಟ್ರು ಈಗ ಯಾಕೆ ಹೊಡಿಬೇಡಿ ಅಂತೇಳೋರು ಗೊತ್ತಾ ಇರುವೆ ಐದು ಒಳ ಸಾಯಿ ಗೀಸ್ಬಿಟ್ಟರು ಅಂತ ಇರುವೆ ನಾಲ್ಕು ಐದು ಹತ್ತಿಂದೋದು ಏಟು ಬಿದ್ದು ಆಯ್ತಾವ ಅದಕ್ಕೆ ಏಟೆ ಹೊಡಿಬೇಡಿ ಅಂತ ಕೊಟ್ಬಿಟ್ಟವ್ರು ಅಂಥ ಮೇಷ್ಟ್ರು ಪಾಠ ಮಾಡುವಾಗ ಮಕ್ಕಳ ನಾಳೆಲ್ಲ ಮಾಡ್ಬೇಕು ಹೋಗಿ ಬೆಂಕಿ ಆಂಜನೇಯನ ಜಾತ್ರೆ ಅವನು ಯಾರೋ ಬಂದ ಏ ನಮ್ಮ ಅಪ್ಪ ಅಂತಿದ್ದ ಯಾವ ದೇವರು ಇಲ್ಲ ಸಾ ಅಂದ ಏ ಮಾಪಂಗ್ ಬುದ್ಧಿ ಇಲ್ಲ ಯಾಕಿಲ್ವ ದೇವ್ರು ದೇವ್ರು ಹೌದಾ ಹೌದಸ ಎಲ್ಲಿರ್ತಾನೆ ದೇವರು ಹೆಂಗಿರ್ತಾನೆ ಅಲ್ಲಿ ಮಾತ್ರ ಇರ್ತಾನೆ ಇಲ್ಲಪ್ಪ ಭಗವಂತ ಎಲ್ಲ ಕಡೆ ಇರ್ತಾನೆ ಒಳ್ಳೆಯವ್ರಿಗೆ ಕಷ್ಟ ಬಂದಾಗ ಅವನೇ ಬಂದು ನಮ್ಮನ್ನ ಕಾಪಾಡ್ತಾನೆ ಒಂದ್ಸಲ ಆನೆ ಕಾಲನ್ನ ಮೊಸಳೆ ಇಡ್ಕೊಂಡ್ಬಿಡ್ತಂತೆ ಆನೆ ಕೂಗಿದಾಕ್ಷಣ ಶ್ರೀಹರಿಯೇ ಬಂದು ಕಾಪಾಡದ್ನಂತೆ ಒಂದು ಚಿಕ್ಕ ಮಗು ಹುಡುಗೋಸು ನಮ್ಮ ಮಗು ಹಾಲು ಕುಡಿ ಶಿವನೇ ಅಂತ ತಲೆ ನೆಲಕ್ಕೆ ಹೆಚ್ಕೊಂಬಿಡ್ತಂತೆ ಶಿವನೇ ಬಂದ ಹಾಲು ಕುಡ್ದ್ನಂತೆ ಅಂತೆಲ್ಲ ಕತೆ ಹೇಳ್ಬಿಟ್ರು ಮೇಷ್ಟ್ರು ಅಂದ್ರೆ ಮೇಷ್ ಆ ಮೇಷ್ಟ್ರು ಹೇಳ್ತಾರೆ ಹುಡುಗರಿಗೆ ನೋಡ್ರಪ್ಪ ನಿಮಗೆ ಕಷ್ಟ ಕಾಲ ಬಂದಾಗ ದೇವರು ಬಂದು ಕಾಪಾಡ್ತಾನೆ ಭಗವಂತ ಕಾಪಾಡ್ತಾನೆ ಅಂದ್ರು ಎಲ್ರೂ ಕಾಪಾಡೋಣ ಅಂದ ಒಬ್ಬ ಎಲ್ರೂ ಕಾಪಾಡಲ್ಲ ಯಾರು ಕೆಟ್ಟವ್ರು ಅವರು ಅವ್ರನ್ನ ಕಾಪಾಡಲ್ಲ ಒಳ್ಳರ್ನ ಕಾಪಾಡ್ತಾನೆ ಅಂದ್ರು ಮೇಟ್ರ್ ಬಾಟ ಮುಗೀತು ಮುಗಿಸ್ಕೊಂಡು ಅಲ್ಲಿಂದ ಬರ್ತಾವ್ರೆ ಊರಿಗೆ ಬರ್ಬೇಕಾದ್ರೆ ಎರಡು ಕಿಲೋಮೀಟ್ರ್ ದೂರ ಕಾಡು ಅವತ್ತಿನ ಕಾಲದಲ್ಲಿ ಕಾಡು ಎಲ್ಲ ಬೇಕಾದಂಗೆ ಬಯಲು ಬಿದ್ದಿತ್ತು ಇದ್ರು ಮಾತಾಡ್ಕಂಡು ಮೇಟ್ರ್ ಹೇಳೋದು ಸರಿನಾ ತಪ್ಪಾ ತಪ್ಪಾ ಸರಿನಾ ಅಷ್ಟರಲ್ಲಿ ಒಬ್ಬ ಓಡಿ ಬಂದ ಏ ಮಕ್ಕಳ ಓಡಿ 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 ಯಾಕಣ ಅಂದರು ಏಯ್ ಅಲ್ಲೊಂದು ನಾನೇ ಬತ್ತಾದೆ ಕಣಪ್ಪ ನಾವಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗಿದ್ದೋ ತುಳಿದು ಬಿಡ್ತು ಕಣಪ್ಪ ಎಲ್ಲ ಓಡ್ತಾವ್ರೆ ಓಡೋ ಓಡಗಿ ಈ ಕಡೆಗೆ ಬತ್ತಾದೆ ಅಂದ ಇಬ್ಬರು ಓಡಿದ್ ಶುರು ಮಾಡ್ಬಿಟ್ರು ಒಬ್ಬ ಮಾತ್ರ ಹಂಗೆ ನಿಂತ್ಬಿಟ್ಟ ಅಷ್ಟುರು ಅವಾಗ ನೋವು ಏ ಬಾರೋ ಅಂದರು ದಡ್ರ ಜಾನರ ನೀವು ಒತ್ತರ್ತಾನೆ ಮೇಟ್ಸ್ ಹೇಳಲಿಲ್ವ ಒಳ್ಳೆಯವರು ಕಷ್ಟ ಬಂದರು ದೇವ್ರು ಬಂದು ಕಾಪಾಡ್ತಾನೆ ಅಂತ ಹೇಳಲಿಲ್ವ ನಾವೇ ಕೊಡ್ಮ ಆನೆ ಬರಲಿ ದೇವ್ರು ಬಂದು ಓಡಿಸ್ತು ಸುಮ್ಮರು ಅಂತ ಅವನು ಇನ್ನೊಬ್ಬ ಅಂದ ಅವ ಹಿಂಗೆ ಮಾಡೋ ಕೆಲಸ ಇಲ್ಲ ಪುರುಷತ್ತ ಕೂತಿದ್ದ ಏನಾರು ಲೊಟ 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 ಅಂತಾನೆ ಕಣಪ್ಪ ಅವ್ನು ಮಾತು ಕಟ್ಕೊಂಡ್ರೆ ಜೀವ ಐತದೆ ಬಾರಲ್ಲೋ ಅಂದ ಅವನು ನಮ್ಮ ಮೇಷಿಗೆ ಇಂಟ ಗೊತ್ತ ನಿಮಗೆ ಓ ಕೆಲಸ ನೋಡ್ರಿ ಇವತ್ತು ದೇವ್ರು ಬಂದು ನಾನು ಕಾಪಾಡ್ತಾನೆ ನಾನು ನಾನು ಉಳ್ಕೊತೀನಿ ಹೋಗ್ರಿ ಅವರಿಬ್ಬರು ಓಡ್ಬಿಟ್ರು ಇವ್ನು ನಿಧಾನಕ್ಕೆ ಬರ್ತಾವ್ನ ಸುತ್ತ ಓಡ್ತಾನೆ ಹೆಂಗೆ ಬರ್ಬೋದ ಆಂಜನೇಯನ ರೂಪದಲ್ಲಿ ಬತ್ತಾನ ಕೃಷ್ಣನ ರೂಪದಲ್ಲಿ ಬತ್ತಾನ ಮಾರಮ್ಮನ ರೂಪದಲ್ಲಿ ಬರ್ಬೋದಾ ಅಂತ ಬಂದಾಗ ಕೇಳ್ಕೊಬಿಡ್ಮ ಪರೀಕ್ಷೆ ಬರೀದೇವ್ರು ಪಾಸ್ ಮಾಡ್ಬಿಡಪ್ಪ ಅಂತ ಕೇಳ್ಕೊಬಿಡಮಾ ಅಂತೆಲ್ಲ ಪ್ರಾಣಕ್ಕೆ ಬತ್ತ ಅಲ್ಲೊಂದು ಒಂಟಿ ಮನೆ ಇತ್ತು ಒಬ್ಬಜ್ಜಿ ಓಡಬಂದ್ಲು ಬಾಪ ಇಲ್ಲಿ ಬಾರೋಕಂದ ನನ್ನ ಮನೆಗೆ ಕೂತ್ಕ ಪ್ರಾಣ ಉಳಿಸ್ಕೊಳ್ಳೋ ಅಂದ್ಲು ಅದಕ್ಕೆ ಅವನೊಂದು ಅಜ್ಜಿ ನಮ್ಮೇಷ್ ಹೇಳವ್ರೆ ಒಳ್ಳೆಯವ್ರಿಗೆ ವೇ ದೇವ್ರು ಬಂದು ಕಾಪಾಡ್ತಾನೆ ಅಂತ ಹೇಳೋ ನೀನು ಕೆಟ್ಟೊಳ ಭಯ ಆಯ್ತಾ ಇರ್ಬೇಕು ಹೋಗಿ ನೀನು ಅಂದವ್ ಅವಳು ಎಳ್ಳೇಳ ಸಾಕಾಗ ಅವಳು ಹೊಂಟೋದ್ರು ಇವನು ಬತ್ತಾಯಿದ್ದ ಅಷ್ಟೊತ್ತಿಗೆ ಆ ಹುಡುಗರು ಓಡ್ಬಂದವ್ರ ಅಪ್ಪಂಗೆ ಹೇಳಿದ್ರು ಅಣ ನಿನ್ನ ಮಗ ಆನೆ ಬತ್ತಾದೆ ಅಂದರು ವೇ ಲೆ ತುಳು ಸಾಯ್ಸುತ್ತ ತಕೊ ಅಂದ್ರು ಅಯ್ಯೋ ಇರು ಒಬ್ಬ ಮಗ ಅಂತ ಇತ್ತಿನ ಓಡೋದೆ ಅವನು ಮಗ ಬಾಲ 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 ಅಂದ ಅಪ್ಪ ನಿಂಗೆ ಭಯ ಆಯ್ತಾ ಇದ್ದ ಅಂದ ಹುಕ್ಕನಪ್ಪ ಅಂದ ಹಾ ನಿಂಗೆ ಭಯ ಆಗ್ಲೇಬೇಕು ನಂಗೆ ಗೊತ್ತು ಅಂದ ಯಾಕಪ್ಪ ಅಂದ ಮೇಷ್ಟು ಹೇಳೋ ರೇ ಭಯ ಅಂತ ನೀನು ಒಳ್ಳೆಯನ್ನ ನೀನು ಮಿಕ್ಸಿ ಮಾರ್ಬಿಟ್ಟು ಕುಡ್ಕೊ ಬಂದಲ್ಲಪ್ಪ ಮಂದಿಸ್ತಾನೆ ಚಿಕ್ಕಪ್ಪುಂಗೆ ಸೈಡ್ ಬರ್ಕೊಡ್ದೆ ಆಟ ಆಡ್ಕೋಕ್ ಅಜ್ಜಿಗೆ ಅನ್ನ ಹಾಕ್ತೆ ಪರ್ಸಲ್ಗೆ ಹಾಕಿದೆ ಅದಕ್ಕೆ ನಿಂಗೆ ಭಯ ನಂಗೆ ಯಾಕೆ ಭಯ ಅಂದ ಅವನಂದ ಆ ಮೇಷ್ಟ್ರು ಸಿಗ್ಲಿಕ್ಕಲ್ಲ ಮೊದಲು ಅವ್ನು ಹೊಡಿತೀನಿ ನಿಂಗೆ ಪಾಟಿ ಹಾಕೊಟ್ಟು ಆ ಮೇಷ್ಟ್ರು ಹೊಡಿಬೇಕನಪ್ಪ ಅಂದ ಬಂದಿ ಹೇಗ್ಲಾ ಅಂದ ನಾ ಬರೋದಿಲ್ಲ ಹೋಗೋ ನಾವು ಒಳ್ಳೇನೋ ದೇವ್ರ ಬಂದು ಕಾಪಾಡ್ಲಿ ಸಾಯಿ ನನ್ನ ಮಗನೇ ಅಂದ್ಬಿಟ್ಟು ಬಂದ ಬತ್ತು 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 ಆನೆ ಸದ್ಯ ತುಳಿಲಿಲ್ಲ ಸಣ್ಣಲ್ಲಿ ರಾಪಂತ ಹೊಡೆದ್ಬಿಟ್ಟು ತಪ್ಪಂತ ಹೋಗಿ ಕೆಲಗೆ ಬಿದ್ದೋದ ಏನೋ ಆನೆ ಹೊಡ್ರೆ ಏನು ಕಡಿಮೆ ಇಟ್ಟಾಯ್ತದ ಬೆಂದ್ಮುಳೆನೆ ಮುರಿದೋಯ್ತು ಸೊಂಟ ತಗೊಂಡೋಗಿ ಚೆನ್ನಾಗಿ ಬಟ್ನ ಹಾಕಿದ್ರು ಎಲ್ಲ ಬತ್ತ ಅವ್ರು ನೆಂಟ್ರೆಲ್ಲ ಯಾಕೆ ಹಿಂಗಾಯ್ತು ಅಂತ ಏನಾಯ್ತು ಅಂತ ಅಂತೆಲ್ಲರೂ ಕೂಡ ಎಲ್ರೂ ಲೈಟ್ ಹಾಕೋಕೆ ಬಂದಿದ್ಯಾ ಲೈಟಾ ಬೈಲಿ ಎಲ್ಲರೂ ನೋಡಕ್ ಬಂದ ಅಲ್ಲಕ್ಕನೇ ಹುಡ್ಗನ್ ಬುದ್ಧಿ ಬೇಡವಾ ಅಲ್ಲಕ್ಕನ ಓಡ್ಬರಕಿಲ್ವೇನೋ ನಿಮ್ಮ ಅಪಕಾರದ ಬರೋಕ್ಕಿಲ್ವೇನೋ ಅಂತ ಮಾತಾಡ್ತಾವ್ರೆ ಯಾರ ಮೇಷ್ಟ್ ಕೇಳಿದ್ರೆ ಅಂತ ನಿಮ್ಮ ಶಿಶ್ಯ ಸೊಂಟ ಮುರಿದು ಹೋಗೋದೆ ಆನೆ ಹೊಡೆದ್ಬಿಟದ ಅಂತ ಮೇಷ್ಟು ತಡಿಯಪ್ಪ ನೋಡಮ್ಮ ಅಂತ ಹೋದ್ರು ಇವನು ಕಣ್ಮ್ ಮುಚ್ಕೊಂಬನ್ಬಿಟ್ಟವನೇ ಯಾರು ಮಾತಾಡ್ಸ್ರು ಮಾತನೇ ಆಡ್ತಾಯಿಲ್ಲ ಅವನು ಮೇಷ್ಟ್ರು ಬಂದು ಮಂಚದ ಚೇರ್ ಹಾಕ ಕೂತ್ಕೊಂಡ್ರು ಶಿಷ್ಯ ಅಂದ್ರು ಕಣ್ಣ ಪಳಕ್ಕನ್ ಬಿಟ್ಬಿಟ ಮೇಷ್ಟ್ರು ಬರ್ಲಿ ಅಂತ ಕಾಯ್ಕ ಮನಗಿದ ಅವನವೇ ಚೆನ್ನಾಗಿದ್ಯಪ್ಪ ಅಂದ್ರು ನನ್ ಚಂದ್ ಕಷ್ಟ ಬೆಂಕಿ ಯಾಕ ನೀ ಹೊಸಿ ಸುಳ್ಳ ಹೇಳಪ್ಪ ನೀನ್ ಮನ್ಯಾಳುನೆ ಸುಳ್ಳ ಹೊಸಿ ಕಲಿಯಪ್ಪ ಯಾಕಪ್ಪ ಅಂದ್ರು ಯಾಕೆ ಅಂದ್ರೆ ಒಳ್ಳೆಯವ್ರನ್ನ ದೇವ್ರು ಬಂದ್ ಕಾಪಾಡ್ತಿದೆ ಅನ್ಬಿಟ್ಟು ನನಗೆ ಕತೆ ಹೇಳ್ಬಿಟ್ಟು ನಿನ್ ಮಾತ ಕಟ್ಕೊಂಡು ನಾನು ನಿದಂಗ್ ಬತ್ತಿದ್ದೆ ಸದ್ಯ ಆನೆ ನಿನಗಿಂತ ಪರವಾಗಿಲ್ಲ ತುಳಿಲಿಲ್ಲ ಸದ್ಯ ಪಡೆದಿ ಸ್ವಂಟ ಮುರಿದಾಗ್ತು ಮೇಷ್ಟ್ರೆ ಹಿಂಗೆ ಸುಳ್ಳು ಹೇಳಿ ಹೇಳಿ ಎಷ್ಟು ಮನೆ ಹಾಳು ಮಾಡಿದಿರಿ ಅಂತ ಲೈಕ್ ನಾನೆಲ್ಲೋ ಸುಳ್ಳು ಹೇಳ್ದೆ ಅಯ್ಯೋ ತಿರ್ಗಾ ಸುಳ್ಳೆಲ್ಲ ಹೇಳಿದೆ ಅಂತಿರಲ್ಲ ನೀವ್ ಹೇಳ್ದು ಸುಳ್ಳಲ್ವ ಅಲ್ಲ ಕಣೋ ನಾನು ಹೇಳದ್ದೆ ದೇವ್ರು ಬಂದಿದ್ನಲ್ಲೋ ಅಂದ್ರು ದೇವ್ರು ಬಂದಿದ ಎಲ್ಲಿ ಬಂದಿದ ನಾ ಸುತ್ತ ಬತ್ತಿದೆ ಬತ್ತಿದ್ದೆ ಬಂದಿದ್ದಕ್ಕಂದ ನಿನಗೆ ಗೊತ್ತಿಲ್ಲ ನೀ ಬರುವಾಗ ದಾರಿಲಿ ಒಬ್ಬ ವ್ಯಕ್ತಿ ಓಡ್ ಬಂದ ಆನೆ ಬರ್ತಾ ಇದೆ ಓಡ್ರಪ್ಪ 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 ಅಂದ ಯಾರವನು ನನ್ಗೇನ್ ಗೊತ್ತು ಅಂದ ಅವನು ನೋಡ್ದ ನೀನ್ ಯಾರು ಅಂತ ಅವನಿಗೆ ಗೊತ್ತಿಲ್ಲ ಅವನ ಯಾರು ಅಂತ ನಿನಗ್ ಗೊತ್ತಿಲ್ಲ ಆದ್ರೂ ನಿನ್ ಪ್ರಾಣ ಉಳಿಸೋ ಪ್ರಯತ್ನ ಅವನು ಮಾಡದ್ನಲ್ಲ ಅವನನ್ನೇ ಆಪತ್ ಕಾಲದ ದೇವರು ಹೊಂದಿದ್ದ ಕೈಲಾಗದ ಮುದುಕಿ ಒಬ್ಬಳು ಬಂದು ನಿನ್ ಕರೆದ್ಲಂತೆ ನನ್ನ ಮನೇಲಿ ಕೂತ್ಕೋ ಪ್ರಾಣ ಉಳಿಸ್ಕೊ ಬಾ ಕಂದ ಅಂತ ನಿನ್ನ ಕುಲದೇವತೆ ಕಣೋ ಅವಳು ನಿಮ್ಮ ಅಪ್ಪ ಬಂದ ಆಪತ್ತು ಬಂದು ಬಾ ಮಗನೆ ಅಂತ ಕರದ ಆಗ್ಲೂ ಅವ್ನ ಮಾತು ನೀ ಕೇಳಲಿಲ್ಲ ಕಂತ ನಾನು ನಿಂಗೆ ಹೇಳಿದ್ನ ದೇವರು ಕಿರೀಟ ಹಾಕೊಂಡು ಮೇಕಪ್ ಮಾಡ್ಕೊಂಡು ಮೀಸೆ ಕಟ್ಕೊಂಡು ಕುದ್ರ ಮೇಲೆ ಬತ್ತನ ಅಂತ ಹೇಳಿದ್ನಪ್ಪ ಎಚ್ಚರಿಕೆ ಕೊಟ್ನಲ್ಲು ಅವನು ಅರ್ಥಕ್ಕೆ ನಾವು ಕೂಡ ಅಷ್ಟೇ ಬಂದಗಳೇ ಆ ಸಮಯದಲ್ಲಿ ಒಂದು ಆ ವಿಪತ್ತಿನಿಂದ ನಮ್ಮನ್ನು ಕಾಪಾಡೋರು ಆಸ್ಪತ್ರೆಗೆ ಹೋಯ್ತೀವಿ ದುಡ್ಡು ಖರ್ಚು ಮಾಡ್ತೀವಿ ಬಿಲ್ ಕೊಡ್ತೀವಿ ಐದು ಲಕ್ಷವಾ ಆಮೇಲೆ ಅಂತೀವಿ ಸದ್ಯ ಡಾಕ್ಟ್ರು ದೇವ್ರ ಕನ್ನಪ್ಪ ಉಳಿಸಿದ್ರು ನಾ ದುಡ್ಡು ಕೊಟ್ಟು ಉಳಿಸಿದ್ರು ಅನ್ನೋಲ್ಲ ನಾವು ನಮ್ಮ ಭಾವನೆ ಹೆಂಗಾಯ್ತು ನೋಡ್ರಿ ದೇವರು ಡಾಕ್ಟ್ರು ಉಳಿಸಿದ್ರು ಅಂತೀವಿ ಅದಕ್ಕೆ ದೈವ ರೂಪ ಅಂತಕ್ಕಂಥದ್ದು ನಿರ್ದಿಷ್ಟ ಅಂತ ಯಾರು ಅಂದ್ಕೊಳ್ಳೋದು ಬೇಡ ಇಂಥ ದೇವ್ರನ್ನೇ ಪೂಜೆ ಮಾಡಿದ್ರೆ ಮಾತ್ರ ಒಳ್ಳೇದಾಯ್ತದೆ ಅಂತ ಅನ್ಕೊಳ್ಳೋದು ಬೇಡ ಅದು ಮನೋಬಲವಾಗಿರಬೇಕು ನನ್ನೊಟ್ಟಿಗೆ ತಲೆ ಬಾಗಬೇಕು ಕೈ ಮುಗಿಬೇಕು ನಕ್ಷತ್ರ ಹಚ್ಕಪ್ಪ ನಾಮ ಹಚ್ಕೊಳಪ್ಪ ವಿಭೂತಿನೇ ಹಚ್ಕ ನಿಂತ್ಕಪ್ಪ ಯಾರೂ ಹೇಳಿಲ್ಲ ರೀ ಒಂದು ಭಾವ ಬೇಕು ಒಂದು ಭಾವ ನೋಡಿ ಇವತ್ತ್ಯಾರೋ ಕಷ್ಟ ಕಾಲದಲ್ಲಿ ಸಹಾಯ ಮಾಡೋರೆ ಅವ್ರನ್ನ ದೇವ್ರು ಅಂತೀವಿ ನಾವು ಮತ್ತ ಅವ್ರು ಬರಕ್ ಮೊದ್ಲೆ ಯಾರಿದ್ರು ನಮ್ಮ ತಾತಕ್ಕೆ ಮೊದ್ಲೆ ಮುತ್ತಾತ ಇದ್ದ ಮುತ್ತಾತ ಮೊದ್ಲೆ ಅವರ ಅಪ್ಪ ಇದ್ದ ಅವ್ರಿಗೆ ಮೊದ್ಲೆ ಯಾರಿದ್ರು ಮತ್ ನಮ್ಮ ತಾತಗೆ ನೋವಾದ ಯಾರನ್ನು ಬೇಡ್ತಿದ್ರು ಏಯ್ ಅಪ್ಪ ಆಗೋದಕ್ಕೆಲ್ಲ ಆಸ್ತಿ ಮಾಡ್ಕೊಟ್ಟ ಅಂತೀವಲ್ಲ ಅಪ್ಪ ಆಸ್ತಿ ಮಾಡೋ ಶಕ್ತಿ ಎಲ್ಲಿ ಬಂದ ಅವ್ನು ಕೇಳಿ ಅವನು ಹೇಳ್ತಾನೆ ಯಾರು ಬೇಡದೆ ಅಂತ ಅವನು ಹೇಳ್ತಾನೆ ಆದ್ರಿಂದ ಯಾವತ್ತು ಮನುಷ್ಯ ನಿರ್ಭಾವುಕ ಆಗಬಾರ್ದು ಅತ್ಯಂತ ಕೆಟ್ಟತನ ಅನಿಸ್ಕೋಬಾರ್ದು ದೈವ ವಿರೋಧಿ ಅಂದ್ರೆ ದೇವ್ರ ಬೈಕ ಓಡಾಡೋದಲ್ಲ ಏನು ನನಗೆ ಅವೆಲ್ಲ ಇಷ್ಟ ಇಲ್ಲ ಬಿಡಪ್ಪ ಸಾಕು ನನಗಿಲ್ಲಿ ಊಟ ಮಾಡ್ತೀನಿ ಅಲ್ಲಿ ಕೈ ಮುಗಿತೀನಿ ಸಾಕು ನನಗೆ ಇನ್ನೇನು ಬೇಡ ಅಂತಾರೆ ಕೆಲವರು ಆಯ್ತು ಪರವಾಗಿಲ್ಲ ಬಿಡೆ ಅಂತ ಆದ್ರಿಂದ ನಂಬಿಕೆ ಇಟ್ಕೊಳ್ಳೋಣ ಈ ಮಡಬಾ ಗ್ರಾಮದ ಬೆಂಕಿ ಹನುಮನ ಲೀಲೆ ಅನಂತ ಅಗಣಿತ ಅಂತ ಪರಮಾತ್ಮನ ಕೃಪೆಯನ್ನು ಬೇಡ್ತಾ ಇವತ್ತು ಎಲ್ಲ ಸಹೋದರರು ಊಟಕ್ಕೆ ಬಂದರು ಊಟ ಕೂತ್ಕೊಂಡು ಮಾಡಿ ಆನಂದವಾಗಿ ಊಟ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾ ಹನುಮಂತನ ಗೀತೆಯನ್ನು ಕೇಳಿ ಆಂಜನೇಯ ತಮ್ಮೆಲ್ಲರ ಬದುಕನ್ನು ಪಾವನ ಮಾಡಲಿ ಹನುಮಯನ ಕೃಪಾ ಕಟಾಕ್ಷ ಕೂಡ ಗೊತ್ತಿರು ಝಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು ಕರಿಮುಗಿಲೆ ಕೇಶವೋ ಸೂರ್ಯ ಚಂದ್ರರೇ ನಯನಗಳು ಗ್ರಹ ತಾರೆ ಮಿಚ್ಚುಗಳೆಲ್ಲವೀ ನಾಡುವ ನಗೆಯೋ ಮೇರು ಪರ್ವತವೇ ನೀ ಗದೆಯೋ ಪಾದ ಕಮಲಗಳೆರಡು ಪಾತಾಳದಲ್ಲಿವೆಯೋ ಅಂಜನಾಥನೆಯ ವೀರಾಂಜನೆಯ ಬೆಂಕಿಯನ್ನುವಯ್ಯ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನೇ ಆಕಾರವೇನೋ ಕಣ್ಣುಗಳ ತೋಲಿಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಏ ಆಕಾರವೇನೋ ನೋಡುವ ಬಗೆ ಹೇಗೆ ತಿರ್ತ ಪೇಡುವ ಬಗೆ ಹೇಗೆ ತಿರ್ತ ಆದ ಹುಡುಕಲಾರೆ ಮಗವ ಕಾಣಲಾರೆ ಬಗೆ ಹೇಗೆ ಬಗೆ ಹುಡುಕಲಾರೆ ಅನುಮ ಮಗವ ಕಾಣಲಾರೆ ಮೋಟಿ ನಿನ್ನ ರೂಪ ತುಂಬಿಕೊಂಡಲೆಯಲೇ ನಿಂತರಿತೆಯೋ ನಿನ್ನ ಕಾತೆಯೋ ನಿಂತರಿತೆಯೋ ತನುವಾತೆಯೋರಿಯವ ಸೂರ್ಯ ಅನದ ಈಗ ಆಕಾಶ ಭೂಮಿಗಳು ಒಂದು ಮಾಡಿರುತ್ತದೆ ಏ ಆಕಾರವೇನೋ ದೈವ ವೀರ ಸಮತ್ಪರಾಮಚಂದ್ರ ಭಗವಾನ ಒಂದಪ್ಪಲ್ಲಿ ಕೂತುಗಳ ಚೆನ್ನಾಗಿ ಉರ ಶಿರಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು ಆಗುತ್ತಿರಲು ದಿವ್ಯ ರೂಪ ಕಂಡಗಿರಿಗಳೆಲ್ಲ ನಡುಗುತ್ತಿರಲು ನಿನ್ನ ಉಸಿರ ಹೆದರಿ ನದಿಗಳಾವಿ ಆಗುತ್ತಿರಲು ದಿವ್ಯ ರೂಪ ನಡುಗುತ್ತಿರಲು ನಿನ್ನ ಬಾರತಾಳವೆಂದು ಭೂಮಿ ಕುಸಿದು ಹೋಗುತ್ತಿರು ನಿನ್ನ ನೋಡಲು ರಾಮನಾಮ ರಾಮನಾಮವೋ ರೋಮ ನೋಮವೇ ರಾಮನಾಮವೋ ಶಸ್ಕನಾದ ತಾಳವಾದ್ಯ ಷಷ್ಕನಾದ ತಾಳವಾದ್ಯ ತಿಕ್ಕಲು ಕೊಡಬುದಿರು ಆಕಾಶ ಭೂಮಿಗಳ ಕೊಂದು ನಿಂತ ನಿಂದೇ ಈ ಕಾತಿ ಚೆಲ್ಲುವೇನೋ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತದೆ ತಯೇ ಆಕಾರವೇನೋ ಆಕಾರವೇನೋ ಆಕಾರವೇ ಲಕ್ಷ್ಮ